ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಬಗ್ಗೆನೇ. ಬಟ್ ಇವತ್ತು ಗೃಹಲಕ್ಷ್ಮಿ ಟಾಪಿಕ್ ತೊಗೊಂಡೇ ಬಂದಿದ್ದೇನೆ ನಾನು. ಅದು ಏನು ಎತ್ತ, ಹೇಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ಮತ್ತು ಆನ್ಲೈನ್ ಚೆಕ್ ಮಾಡೋಕ್ಕೆ, ಸ್ಟೇಟಸ್ ಚೆಕ್ ಮಾಡೋಕ್ಕೆ ಬಿಟ್ಟಿದ್ದಾರೆ ಅಂತ ಎಲ್ಲ ಜನ ಹೇಳ್ತಾರೆ. ಅದ್ರ ಬಗ್ಗೆನೂ ನಾನು ಅಪ್ಡೇಟ್ ತಿಳಿಸ್ತೀನಿ, ಅದು ಏನು, ಹೇಗೆ ಚೆಕ್ ಮಾಡೋದು ಅಂತ. ಆಮೇಲೆ ಬರೀ ಅದು ಆನ್ಲೈನ್ ಚೆಕ್ ಮಾಡೋದು ಬರೀ ನಿಮ್ಮದು ಇಷ್ಟು ಮಂತದ ಅಮೌಂಟ್ ಬಂದಿದೆ ಅಂತ ತೋರಿಸುತ್ತೆ ಅಷ್ಟೇ. ಬನ್ನಿ, ಅದ್ರಾಗಿನ ಫುಲ್ಲು ಡೀಟೇಲ್ಸು ನಾನು ಹೇಳ್ತೀನಿ. ಅದ್ರಗಿನ ಮುಂಚೆ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you so much, ಓಕೆನಾ? ವೀಡಿಯೋನ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ, ಯಾಕಂದರೆ ಎಲ್ಲಿ ಸೆಂಟ್ರಲ್ಲಿ, ಲಾಸ್ಟಲ್ಲಿ ಮತ್ತು ಎಲ್ಲಿ ಇಂಪಾರ್ಟೆಂಟ್ ವಿಷಯ ಇರುತ್ತೆ ಹೇಳೋಕ್ಕಾಗಲ್ಲ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಅದಕ್ಕೆ ನಾಲ್ಕನೇ ಕಂತಿನ ಹಣ ಎಲ್ರಿಗೂ ಬಂತು ಅಂತ ಗೊತ್ತಾಯಿತು, ಓಕೆನಾ? ಮತ್ತು ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ಐದನೇ ಕಂತಿನ ಹಣನೇ ಜನವರಿ ಎಂಡಿಗೆ ನಮಗೆ ಕಳಿಸ್ತೀನಿ, ಅಂದರೆ ಹಾಕ್ತೀನಿ, ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಓಕೆನಾ? ಇನ್ನು ಆನ್ಲೈನು ಚೆಕ್ ಮಾಡಬೇಕು, ಆನ್ಲೈನ್ ಚೆಕ್ ಮಾಡೋಕ್ಕೆ ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಎಸ್, ಆನ್ಲೈನ್ ಚೆಕ್ ಮಾಡೋಕ್ಕೆ ಬಿಟ್ಟಿದ್ದಾರೆ. ಅದು ಏನಪ್ಪ ಅಂತಂದರೆ ನಮ್ದು ಅಮೌಂಟು ಬಂದಿದ್ದರೆ ಮಾತ್ರ ನಿಮ್ಮದು ಬಂದಿದೆ ಅಂತ ತೋರಿಸುತ್ತೆ. ಅದು ಯಾವುದಂದರೆ ಮಾಹಿತಿ ಕಣಜಲ್ಲಿ ನಿಮ್ಮದು ಅಮೌಂಟ್ ಬಂದಿದ್ದರೆ ಬಂದಿದೆ, ಎಷ್ಟು ತಿಂಗಳದ್ದು ಬಂದಿದೆ ಅಂತ ಮಾತ್ರ ತೋರಿಸುತ್ತೆ. ಬಂದಿಲ್ದವ್ರ ಕತೆ ಏನು ಅಲ್ವಾ? ಬಂದೇ ಇಲ್ದವ್ರ ಕತೆ ಏನು, ಅವ್ರು ಏನು ಮಾಡಬೇಕು ಅಂಥವ್ರಿಗೆ ನಾನು ನಿನ್ನೆ ವೀಡಿಯೋದಲ್ಲೂ ಹೇಳಿದ್ದೆ. ನಾನು ಆ್ಯಕ್ಚುಲಿ ಏನಪ್ಪ ಅಂತಂದರೆ ಯಾರ್ಯಾರಿಗೆ ಅಮೌಂಟ್ ಬಂದಿಲ್ಲ ಅವ್ರಿಗೆ ನಾನು ಹೆಲ್ಪ್ ಮಾಡ್ತೀನಿ. ಅಂದರೆ ಇದು ID ಮಾತ್ರ ಬ್ಯಾಂಗ್ಳೂರ್ 1, ಗ್ರಾಮ 1, ಕರ್ನಾಟಕ 1 ಮತ್ತು ಬಾಪೂಜಿ ಇದು ಸೆಂಟ್ರಿಗೆ ಮಾತ್ರ ಕೊಟ್ಟಿದ್ದಿದ್ರು. ಅದಕ್ಕೆ ನಾನು ಹೇಳ್ತಾ ಇರೋದು, ನಾನು ಹೆಲ್ಪ್ ಮಾಡ್ತೀನಿ, ನಿಮ್ಮ ರೇಷನ್ ಕಾರ್ಡ್ ನಂಬರ್ ಕಳಿಸಿದಿದ್ರೆ ನಾನೇ ಚೆಕ್ ಮಾಡಿಬಿಟ್ಟು ನಿಮ್ದು ಏನಿದೆ, ಇನ್ನೊಂದು ಸಾರಿ ಅಪ್ಲೈ ಮಾಡಬೇಕಾ ಅಥವಾ ನಿಮ್ದು ಅಪ್ಲೈ ಮಾಡಿದ್ದಿದ್ರು ಇನ್ನೂ ಅದು ಯಾಕೆ ಆಗ್ತಾಯಿಲ್ಲ ಅಂಥದ್ದೆಲ್ಲ ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಜಸ್ಟ್ ಬಟ್ ಯಾರು ಏನು ಗೊತ್ತಾ, ಯಾರು ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೊಡೋಕ್ಕೆ ಸ್ವಲ್ಪ ಹೆದರ್ತಾರೆ. ಈ ಚೆನ್ನಾಗಿ ಯೋಚನೆ ಮಾಡಿ, ಏನು ಫುಲ್ಲು ಸ್ಟೇಟಸ್ ಗೊತ್ತಾಗುತ್ತೆ. ಅಂದರೆ IDಯಲ್ಲಿ ಚೆಕ್ ಮಾಡಿದರೆ ಯಾಕೆ ಬಂದಿಲ್ಲ, ಏನಾಗಿದೆ, ಯಾವಾಗ ಫಸ್ಟ್ ಮಂತದು ಸ್ವಲ್ಪ ಜನಕ್ಕೆ ಅಮೌಂಟ್ ಬಂತು, ಮತ್ತು ಸೆಕೆಂಡ್, ಥರ್ಡು, ಫೋರ್ತು ಇದೆಲ್ಲ ಬಂದಿಲ್ಲ. ಸೊ ಹಾಗಾಗಿ ಇನ್ನು ಸ್ವಲ್ಪ ಜನಕ್ಕೆ ಏನಾಗಿದೆ ಗೊತ್ತಾ, ಫಸ್ಟು ಸೆಕೆಂಡ್ ಬಂದಿದೆ, ಥರ್ಡ್ ಬಂದಿಲ್ಲ, ಮತ್ತು ಫೋರ್ತ್ ಬಂದಿದೆ. ಇದೆಲ್ಲ ಡೈಲಿ ನಾವು ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ಚೆಕ್ ಮಾಡ್ತಾ ಇರ್ತೀವಿ ನಾವು. ಸ್ವಲ್ಪ ಜನಕ್ಕೆ ಫಸ್ಟ್ ಬಂದಿದೆ, ಸೆಕೆಂಡ್, ಥರ್ಡ್, ಫೋರ್ತ್ ಬಂದಿಲ್ಲ. ಈ ಥರ ಏನಕ್ಕಾಗಿದೆ, ಏನು ಪ್ರಾಬ್ಲಮ್ ಇರ್ಬೋದು, ಇದೆಲ್ಲ ಚೆಕ್ ಮಾಡಿ ನಾನು ಹೇಳ್ತೀನಿ. ಒಂದು ಸಣ್ಣ ನನಗೆ ಏನು ಗೊತ್ತಾ, ನನ್ನ ಕಡೆಯಿಂದ ಒಂದು ಚಿಕ್ಕ ಹೆಲ್ಪ್ ಆಗುತ್ತೆ ನಿಮಗೆಲ್ರಿಗೂ. ಹೇಳೋಗಿನ ನಾನು ಚೆಕ್ ಮಾಡಿ ಹೇಳಿದಿದ್ರೆ ನಿಮಗೆ ಒಂದು ಹೆಲ್ಪ್ ಆಗುತ್ತೆ. ಅಂದರೆ ಒಂದು ಏನಪ್ಪ ಅಂತಂದರೆ, ಹಾಂ ಇವ್ರದ್ದು ಎಕ್ಸಾಕ್ಟ್ ಪ್ರಾಬ್ಲಮ್ ಇದು ಇದೆ ಅಂತ ಗೊತ್ತಾಗುತ್ತೆ. ನಾವು ಹೇಳಿದ್ರಲ್ಲಿ ನಿಮಗೆ ಗೊತ್ತಾಗಲ್ಲ, ಅಯ್ಯೋ ನಮ್ಮದೇನಿರ್ಬೋದು ಹೀಗೆ ಅನಿಸ್ತಾ ಇರುತ್ತೆ. ಬೇರೆಯವ್ರಿಗೆಲ್ಲ ಬಂದಿದೆ, ನಮಗೆ ಯಾಕೆ ಬಂದಿಲ್ಲ, ನಮಗೇನಾಗಿರ್ಬೋದು ಹಾಗನ್ಸುತ್ತೆ. ನಿಮಗೆ ಏನಾಗಿದೆ ನಿಮ್ಮ ಕಾರ್ಡ್ಗೆ ಎಕ್ಸಾಕ್ಟ್ ನಾನು ಅಂದರೆ ಐಡಿಯಲ್ಲಿ ನೋಡು ಹೇಳ್ಬೋದಲ್ವಾ. ಸೊ ಹಾಗಾಗಿ ಅದಕ್ಕೆ ನಾನು ಹೇಳ್ತಾ ಇರೋದು, ಯಾರಿಗಾದರೂ ನಿಮಗೆ ಇಷ್ಟ ಇದ್ದರೆ ನಿಮ್ಮದು ರೇಷನ್ ಕಾರ್ಡ್ ನಂಬರು ತಿಳಿಸಿದರೆ ನಾನು ಖಂಡಿತ ಚೆಕ್ ಮಾಡಿಬಿಟ್ಟು ಹೇಳ್ತೀನಿ. ನನ್ನ ನಂಬರ್ ಕೊಡಬೇಕು ಅಂತ, ಬಟ್ ನನಗೆ ಭಯ ಆಗುತ್ತೆ, ಯಾಕಂದರೆ ನನ್ನ ಅದಕ್ಕೆ ಕೊಡ್ತಾಯಿಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ, ತಪ್ಪು ತಿಳ್ಕೊಬೇಡಿ ಪ್ಲೀಸ್. ಹೆಲ್ಪ್ ಮಾಡಬೇಕು, ಬಟ್ ನನ್ನ ನಂಬರ್ ಕೊಡೋಕ್ಕೆ ಭಯ, ಯಾಕಂದರೆ ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನೀವು ಒಂದು ಹೆಣ್ಮಕ್ಳು, ಗಂಡು ಮಕ್ಕಳೇ ಆದ್ರೂ ಹೆಣ್ಮಕ್ಳೇ ಆದ್ರೂ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದ್ಕೊತೀನಿ. ಸ್ವಲ್ಪ ಭಯ ಆಗ್ತಾಯಿದೆ ಅಷ್ಟೇ, ಇನ್ನೇನಿಲ್ಲ. ಒಂದು ಹೊಸ ಸಿಮ್ ತೊಗೋಬೇಕು ಅಂತಂದರೆ ಮಿನಿಮಮ್ 500, ಆ ಪರಿಸ್ಥಿತಿಯಲ್ಲಿ ಇಲ್ಲ ಇವಾಗ ನಾನು. ಒಂದು 500 ಇನ್ವೆಸ್ಟ್ಮೆಂಟ್ ಮಾಡೋಷ್ಟು ಪರಿಸ್ಥಿತಿ ಇಲ್ಲ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬರ್ತೀನಿ ನಾನು. ಸೊ ಹಾಗಾಗಿ ಯಾರಿಗಾದರೂ ಇಷ್ಟ ಇದ್ದರೆ ಪ್ಲೀಸ್ ನಿಮ್ಮದು ರೇಷನ್ ಕಾರ್ಡ್ ನಂಬರ್ ಶೇರ್ ಮಾಡಿ. ನಾನು ಬರ್ಕೊಂಡ ತಕ್ಷಣ ಬೇಕಾದರೆ ಮತ್ತೆ ನೀವು ನಿಮ್ಮ ಹತ್ರ ಇದನ್ನ ಡಿಲೀಟ್ ಮಾಡ್ಬೋದು, ಓಕೆನಾ? ನಾನು ಹಂಗಂಗೆ ರಿಪ್ಲೈ ಕೊಡ್ತಾ ಇರ್ತೀನಿ. ಓಕೆ ಡನ್, ಬರ್ಕೊಂಡಿದ್ದೀನಿ ಅಂತ ರಿಪ್ಲೈ ಕೊಡ್ತೀನಿ. ಸೊ ನೀವು ಡಿಲೀಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮತ್ತೆ ನಾನು ನೆಕ್ಸ್ಟು ನಿಮಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ನಿಮ್ದು ಈ ಈ ಥರ ಆಗಿದೆ ಅಂತ ನಾನೇ ತಿಳಿಸ್ತೀನಿ. ಸೊ ಹಾಗಾಗಿ ಪ್ಲೀಸ್ ಯಾರಿಗಾದರೂ ಬಂದಿಲ್ಲ, ಫಸ್ಟ್ ಬಂದಿದೆ, ಸೆಕೆಂಡ್, ಥರ್ಡ್, ಫೋರ್ತ್ ಬಂದಿಲ್ಲ ಅಂದರೆ ಪ್ಲೀಸ್ ನನಗೆ ತಿಳಿಸಿ. ನಾನು ನಿಮಗೆ ನಿಮ್ದು ಏನಾಗಿದೆ ಎಕ್ಸಾಕ್ಟ್ ಪ್ರಾಬ್ಲಮ್ ಅಂತ ಹೇಳ್ತೀನಿ, ಓಕೆನಾ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.